ಹೇಗೆ ಅನ್ನಿಸ್ತಾ ಇದೆ ಸರ್ appu rerelease?
ಇದು ರೀ ರಿಲೀಸ್ ನಮಗೂ ಬಹಳ ಖುಷಿ ಕೊಟ್ಟಿದೆ. ಯಾಕಂದರೆ ಈ ಸಿನಿಮಾಲಿ ನಾವು ಒಂದು ಪಾತ್ರ ಮಾಡಿದ್ದೀವಿ. ಸೊ ಆಫ್ಟರ್ 24 ಇಯರ್ಸ್ ಮತ್ತೆ ರೀ ರಿಲೀಸ್ ಆದ ಸಿನಿಮಾಗೆ ಇಷ್ಟೊಂದು ಪ್ರೇಕ್ಷಕರು, ಅಭಿಮಾನಿಗಳು ಹಬ್ಬ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದ್ರೆ ಬಹಳ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾವು ಇದರಲ್ಲಿ ಪಾಲ್ಗೊಳ್ಳೋಣ ಅಂತ ಬಂದು ನಾವು ಥಿಯೇಟ್ರ್.
ಸರ್, ಎಷ್ಟೋ ಸಿನಿಮಾ ರಿಲೀಸು ನೋಡಿರ್ತೀರಾ, ರೀ ರಿಲೀಸು ನೋಡ್ತಾ ಇದ್ದೀರಾ, ಈ ಕ್ರೇಜ್ನ ಯಾವತ್ತಾರು ನೋಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ನೋಡೋಕ್ಕೆ ಸಾಧ್ಯನೂ ಇಲ್ಲ. ಮುಂದೆ ಯಾರೂ ನೋಡೋದಕ್ಕೆ ಆಗೋದು ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ very first it is in 2002 release ಆಗಿತ್ತು ಸಿನಿಮಾ ಇದು. ಆ ಟೈಮಲ್ಲಿ ಸಿಕ್ಕದಂಥ ರೆಸ್ಪಾನ್ಸು ನಮಗೆ ಒಂದು ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿತ್ತು. ಯಾಕಂದರೆ ಆ ಕ್ರೇಜು, ಆ ಜನ್ಮ, ಆ ಜನ ಮತ್ತು ಅಪ್ಪು ಅವರು ಫಸ್ಟ್ ಫಿಲಮ್ಗೆ ಸಿಕ್ಕದಂಥ ಸ್ವಾಗತ ಇದೆಯಲ್ಲ, ಸ್ಟಿಲ್ ಟುಡೇ will remember. ಯಾಕಂದರೆ ಇದರಲ್ಲಿ ನಾವು ಒನ್ ಆಫ್ the part. ಆ ದಿನಗಳನ್ನ ಎಂಜಾಯ್ ಮಾಡಿದ್ವಿ ನಾವು. ಪ್ರತಿ ದಿವಸ ಥಿಯೇಟ್ರಿಗೆ ಹೋಗ್ತಾ ಇದ್ವಿ. ಆ ಜನಗಳ ಖುಷಿ, ಆ ಸಂಭ್ರಮ ನೋಡೋದಕ್ಕೆ, ಕಣ್ ತುಂಬ್ಕೊಳೋದಕ್ಕೆ ಎರಡು ಕಣ್ಣು ಸಾಲದು, ಬಹಳ ಖುಷಿ ಆಗ್ತಾಯಿತ್ತು. ಆದರೆ ಅದು ಅಲ್ಲಿಗೆ ಮುಗೀತು ಅಂದ್ಕೊಂಡ್ವಿ. ಬಟ್ ಇವತ್ತು ಸೇಮ್ it will repeat. ಅಷ್ಟೇ ಜನ ಎಂಜಾಯ್ ಮಾಡ್ತಿದ್ದಾರೆ. ವೆರಿ ಫಸ್ಟೇ 24 ವರ್ಷದಿಂದ ಏನು ಸಿನಿಮಾ ರಿಲೀಸ್ ಆಗಿತ್ತು, ಅದೇ ಸಂಭ್ರಮ, ಅದೇ ಮನೆ ಮಾಡಿದೆ, ಅಷ್ಟೇ ಜನಗಳು ಖುಷಿ ಖುಷಿಯಿಂದ. ನ್ಯೂ ಜನ್ರೇಷನ್ ಕೆಲವರು ಆ ಟೈಮಲ್ಲಿ ಹುಟ್ಟೇ ಇಲ್ಲ ಅಂತ ಕಾಣಿಸುತ್ತೆ, ಅವರೆಲ್ಲ ಬಂದು ಸಿನಿಮಾನ ನೋಡಿ ಎಂಜಾಯ್ ಮಾಡ್ತಾ ಇರೋದು ನಮಗಂತೂ ಬಹಳ ಖುಷಿ ತಂದಿದೆ.
ಸರ್, ಇವಾಗ ನಾವು ಯೂಟ್ಯೂಬ್ ಆಗಲಿ ಪ್ಲಾಟ್ಫಾರ್ಮಿಗೆ ಹೋದ್ರೆ ಅಪ್ಪು ಸಿನಿಮಾ ನಮಗೆ ಸಿಕ್ಕೇ ಸಿಗುತ್ತೆ. ಹಂಗಿದ್ರು ಯೂತ್ಸ್ ಬಂದಿದ್ದಾರೆ. ಆ್ಯಕ್ಚುಲಿ ನೀವು ಥಿಯೇಟರ್ ನೋಡ್ಬೋದು, ನಿಮಗೆ ಆಲ್ಮೋಸ್ಟ್ ಯೂತ್ಸೇ ಕಾಣಿಸ್ತಾರೆ. ಅವರು ರೀ ರಿಲೀಸಿಗೆ ಬಂದಿರೋದು ಎಷ್ಟು ಖುಷಿ ಆಗ್ತಾ ಇದೆ ಅಪ್ಪು ಸರ್ ಇಷ್ಟೊಂದು.
ನಿಜವೂ ಭಾಳ ಖುಷಿ ಆಗ್ತಾ ಇದೆ ಮೇಡಮ್. ಏಕೆ ಅಂತಂದರೆ ನಾನು ಹೇಳಿದೆ ಆಗಲೇ, ಈಗ ಕೆಲವು ಈಗಿನ ಕಾಲದ ಹುಡುಗರು 22, 20 ವರ್ಷದ ಹುಡುಗರು ಆ ಪಿಕ್ಚರ್ ರಿಲೀಸ್ ಆದಾಗ ಇಟ್ಟಿಲ್ಲ, ಭಾಳಷ್ಟು ಮಂದಿ ಅವರೇ ತುಂಬಿಕೊಂಡಿದ್ದಾರೆ ಇವತ್ತಿಲ್ಲಿ. ಅವರು ಎಂಜಾಯ್ ಮಾಡ್ತಿರೋ ರೀತಿ ನೋಡ್ತಾ ಇದ್ದಾರೆ. ನನಗಂತೂ ಭಾಳ ಖುಷಿ ಆಗ್ತಿದೆ. ಈ ಸಂಭ್ರಮದಲ್ಲಿ ನಾವು ಭಾಗಿಯಾಗಬೇಕು ಅನ್ನೋದು ಆ ಖುಷಿನಲ್ಲೇ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ ಮೇಡಮ್.
ಸರ್, ನಿಮ್ಮ ಅಪ್ಪು ಸರ್ ಒಡನಾಟ ಹೇಗಿತ್ತು ಸರ್?
Appu sir is a legend madam. ನಾನು ಅವ್ರಿಗೆ ಬಹಳ ಚಿಕ್ಕಂದಿನಿಂದ ಬಂದಿದ್ದೇನೆ. ಯಾಕಂದರೆ ಅಣ್ಣವ್ರ ಜೊತೆ ಇರ್ಬೋದು, ಶಿವಣ್ಣನ ಜೊತೆ ಇರ್ಬೋದು, ರಾಘಣ್ಣನ ಜೊತೆ ಇರ್ಬೋದು, ಅವ್ರ ಜೊತೆ ಎಲ್ಲ ಅಭಿನಯ ಮಾಡ್ತಾಯಿದ್ವಿ. ಸಣ್ಣ ಹುಡುಗನಲ್ಲಿ ನಾನು ಸಹ ಎತ್ಕೊಂಡಿದ್ದೆ. ಅವ್ರ ಮನೆಗೆ ಹೋದಾಗ ಎಷ್ಟೊಂದು ಪ್ರೀತಿ ವಿಶ್ವಾಸದಲ್ಲಿ ನಮ್ಮನ್ನು ಮಾತಾಡಿಸ್ತಾ ಇದ್ರು. ಹಾಗೆ ಅವ್ರು ನಮ್ಮ ಮನೆಗೂ ಸಹ ಬಂದಿದ್ದು. ಅಪ್ಪು ರಿಲೀಸ್ ಟೈಮಲ್ಲಿ ನನ್ನ ಫ್ರೆಂಡ್ ಒಬ್ಬ ಒಂದು ಸಣ್ಣ ಅರುಣ್ ಐಸ್ ಕ್ರೀಮ್ ಅಂತ ಓಪನ್ ಮಾಡ್ದ. ಅದಕ್ಕೆ ಸುಮ್ಮನೆ ನಾನು ಕೇಳೋ ಬೇಡವೋ, ಬಿಸಿ ಇರ್ತಾರೆ ಅಂತ ಸುಮ್ಮನೆ, ಸರ್ ಹಿಂಗೆ ನಮ್ಮ ಫ್ರೆಂಡ್ ಒಬ್ಬರು Appu ice cream parlour open ಮಾಡ್ತಿದ್ದಾನೆ ಯಲಹಂಕ ನ್ಯೂ ಟೌನಲ್ಲಿ ಅದು. ಅದೇ ಬರೋಣ ಬಿಡ್ರಿ. ಅದೇ ಫಸ್ಟ್ ಟೈಮ್ ಅವರು ಅಪ್ಪು ಸಿನಿಮಾ ರಿಲೀಸ್ ಆಗಿ ಒಂದು 40 ಡೇಸ್ ಆಗಿತ್ತು. ಅಲ್ಲಿಗೆ ಬಂದು ಎಷ್ಟು ತುಂಬ ಆತ್ಮೀಯವಾಗಿ ಬಂದರು, ಟೇಪ್ ಕಟ್ ಮಾಡ್ರು. ಅಲ್ಲಿ ಅವತ್ತು ಜನವೋ ಜನ, ಪೊಲೀಸರು ಹರಸಾಹಸ ಪಟ್ಬಿಟ್ರು ಅದನ್ನು ಕಂಟ್ರೋಲ್ ಮಾಡೋಕ್ಕೆ. ಬಂದರೆ ಒಂದು 10 ಮಿನಿಟ್ ಕಟ್ ಮಾಡ್ರು, ಅವ್ರು ಟಿಫನ್ ಎಲ್ಲ ಅರೇಂಜ್ ಮಾಡ್ರು. ಅವ್ರಿಗೆ ಏನಂದರೆ ಅವ್ರ ಅಪ್ಪನ ಗುಣ ಅವರಲ್ಲೂ ಇತ್ತು. ಯಾಕೆಂದರೆ ನಮ್ಗೆ ಅವ್ರ ಬಗ್ಗೆ ಹೇಳಬೇಕಂದ್ರೆ ಬಹಳಷ್ಟು ಟೈಮ್ ಆಗುತ್ತೆ ಬಿಡಿ. ಯಾಕಂದರೆ ಅಷ್ಟು ಸಿಂಪಲ್, ಅಷ್ಟು ದೊಡ್ಡ ಇವತ್ತು super super duper blockbuster hit cinema Appu. ಅಂಥ ಟೈಮಲ್ಲಿ ಅವ್ರು ಬಂದು ಅಲ್ಲಿ ಟೇಪ್ ಕಟ್ ಮಾಡಿ ಅವ್ರು ಮಾಡಿದ್ದ ಟಿಫನ್ ತರಿಸಿದ್ರು ಹೋಟೆಲಿಂದ, ಅದನ್ನು ತಿಂದು ಜೊತೆಲಿ 5-10 ನಿಮಿಷ ಅಂದರು ಸುಮಾರು ಒಂದು 45 ಮಿನಿಟ್ಸ್ ಅಲ್ಲೇ ಇದ್ದು ಹೋದರು. ನಮ್ಮ ಅವರ ಆಮೇಲೆ ಸುಮ್ಮನೆ ಆಫೀಸಲ್ಲಿ ಇರ್ತಾಯಿದ್ರು. ಆವಾಗೆಲ್ಲ ಮೊಬೈಲ್ಸ್ ತುಂಬ ಕಡಿಮೆ ಬಿಡಿ. ಯಾವುದೋ ಸೀರಿಯಲ್ ಬರ್ತಾಯಿದ್ರೆ ಇಮಿಡಿಯೇಟ್ ಮನೆಗೆ ರಿಂಗ್ ಮಾಡೋರು, ಹೇ ನಿಮ್ದು ಯಾವುದೋ ಸೀರಿಯಲ್ ನೋಡಿ ಏನ್ರಿ ಮಾಡ್ತಾಯಿದ್ರೆ ಬರ್ರಿ ಆಫೀಸ್ಗೆ. ಅಷ್ಟು ತುಂಬ ಒಡನಾಟ ಇತ್ತು. ಸುಮಾರು ಅವ್ರ ಜೊತೆ ಒಂದು 4-5 ಸಿನಿಮಾ ಮಾಡಿದೆ ನಾನು.
ಸರ್, ಅವರ ಕನಸಿನ ಕೂಸಾಗಿತ್ತು ಸಿನಿಮಾ ಅಲ್ಲದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರನ್ನು ಅವ್ರು ತೊಡಗಿಸ್ಕೊಂತಾರೆ. ಅವರು ಲಾಸ್ಟ್ ಮೂಮೆಂಟ್ವರೆಗೂ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ ಅವ್ರು ಅಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ.
ಹೌದೌದೌದು
ಅವ್ರ ಕನಸಿನ ಕೂಸ ಅಂತ ಶಾಲೆನ ಓಪನ್ ಮಾಡಿದ್ರು ಅಶ್ವಿನಿ ಮೇಡಮು. PRK production ಅನ್ನ ನಡೆಸ್ತಾ ಇದ್ದಾರೆ, ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ನ.
ಹೌದೌದೌದು,
ಎಷ್ಟು ಖುಷಿ ಅನ್ನಿಸ್ತಾ ಇದೆ ಸರ್?
ತುಂಬ ಖುಷಿ ಅನ್ನತ್ತೆ ಮೇಡಮ್. ಇದಕ್ಕೆಲ್ಲ ಸ್ಫೂರ್ತಿ ಅಪ್ಪು ಅವರೇನೆ. ಅಪ್ಪು ಅವರೇ ನಿಂತು ಅವ್ರ ಆತ್ಮ ಅಶ್ವಿನಿಯವರಲ್ಲಿ ಸೇರಿಕೊಂಡು ಇಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡಿಸ್ತಾ ಇದ್ದಾರೆ ಅಂತ ನಮ್ಮ ಭಾವನೆ. ಮೇಡಮ್ ಅಷ್ಟೇ ಬಹಳ ತುಂಬ ಒಳ್ಳೆಯವರು ಅವರು. ಯಾಕಂದರೆ ಎಷ್ಟೋ ಕೆಲಸಗಳು ಅವ್ರು ಮಾಡಿದ್ದಿದ್ದು ಯಾರಿಗೂ ಪಬ್ಲಿಕ್ಕಿಗೆ ಗೊತ್ತೇ ಇರಲಿಲ್ಲ. ನಮಗೆ ಒಂದು ಅಲ್ಪ ಸ್ವಲ್ಪ, ನಮಗೂ ಒಂದು 50% ಗೊತ್ತಿತ್ತು ಅಷ್ಟೇ. ಬಟ್ 100% ಗೊತ್ತಾಗಿದ್ದು appu ಹೋದ ನಂತರನೇ. ಬಟ್ ರಿಯಲ್ ಲೈಫಲ್ಲೂ ಅಷ್ಟೇ ಮೇಡಮ್, ಅವರು ನಾವೆಲ್ಲ ಶೂಟಿಂಗ್ ಬರೀತಿದ್ದ ರೀತಿ ಅವ್ರಿಗೆ ಆ ಈಗೋನೇ ಇರಲಿಲ್ಲ appu ಅವ್ರಿಗೆ. ನಮ್ಮ ಸಹನಟರ ಜೊತೆ ತುಂಬ ಕ್ಲೋಸ್ ಆಗಿ ತುಂಬ ಫ್ರೆಂಡ್ಶಿಪ್ ಆಗಿ ಮೂವ್ ಮಾಡ್ತಾಯಿದ್ರು. ಅಂತ ಒಬ್ಬ ಒಳ್ಳೆ ವ್ಯಕ್ತಿ ಕಳ್ಕೊಂಡು ನಮ್ಮ ಕನ್ನಡ ಚಿತ್ರರಂಗ ಲಾಸ್ ಆಗಿದೆ. ಬಟ್ appu ಹೋಗಿಲ್ಲ ಮೇಡಮ್. ಎಲ್ಲರೂ ಅಂದ್ಕೊಳ್ತಾರೆ appu ಹೊರಟೋದ್ರು, ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ಆಯಿತು. ನೋ, ಇವತ್ತು ಈ ಜನಗಳ ಉತ್ಸಾಹ ಇದೆಲ್ಲ ನೋಡ್ರೆ ಎಲ್ಲರ ಹೃದಯದಲ್ಲಿ appu ನಿಂತಿದ್ದಾರೆ, appu ಇನ್ನೂ ಸ್ಟಿಲ್ ಬದುಕಿದ್ದಾರೆ ಅಂತಲೇ ನಮ್ಮ ಭಾವನೆ ಮೇಡಮ್.